ಚೈತ್ರ ಕುಂದಾಪುರ ಮಾನಸ ಮತ್ತು ಫುಲ್ಲು ದೊಡ್ಡ ಮಟ್ಟಿಗೆ ಗಲಾಟೆನಾಗಿದೆ, ಕೈಗ ಮಿಲಾಸ್ ಹಂತಕ್ಕೆ ಹೋಗಿದೆ ಅಂತ ಸಹ ಹೇಳ್ಬೋದು. ಇನ್ನು ಚೈತ್ರ ಕುಂದಾಪುರ ಅವರು ಕೂತ್ಕೊಂಡು ಧ್ಯಾನ ಮಾಡ್ತಿರ್ತಾರೆ. ಆ ಧ್ಯಾನ ಮಾಡಬೇಕು, ಯೋಗಾಸನ ಮಾಡಬೇಕಾದ್ರೆ ಅದೇ ಸಮಯದಲ್ಲಿ ಮಾನಸ ಇದ್ದವರು ನನಗೆ ಈ ಧ್ಯಾನ ಮತ್ತು ಯೋಗ ಮಾಡಬೇಕು ಡೌಟಪ್ಪ, ಅವ್ರೇನು ಕೂತ್ಕೊಂಡು ಯಾಗ ಧ್ಯಾನ ಮತ್ತು ಯೋಗ ಮಾಡ್ತಾರ ಅಥವಾ ನಿದ್ದೆ ಮಾಡ್ತಿರ್ತಾರ ಅಂತ ಹೇಳಿ. ಆಗ ಅದೇ ಸಮಯಕ್ಕೆ ಚೈತ್ರ ಕುಂದಾಪುರಕ್ಕೆ ಫುಲ್ ಕೋಪ ಬರುತ್ತೆ. ಒಬ್ಬರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲದೆ ಅಥವಾ ಒಂದು ಆಸನದ ಬಗ್ಗೆ ನೆಟ್ಟಿಗೆ ಗೊತ್ತಿಲ್ಲದೆ ಮಾತಾಡೋಕೆ ಹೋಗ್ಬಾರ್ದು ಅಂದಾಗ, ನೀನೇ ನನಗೆ ಗೊತ್ತಿಲ್ಲದೆ ಮಾತಾಡೋದು ಹಾಗೆ ಹೀಗೆ ಅಂತೇಳಿ ಮಾನಸನ ಕೂಡ ರೈಸ್ ಆದಾಗ, ಮೊದಲು ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅನ್ನೋ ಪರಿಜ್ಞಾನ ಅಥವಾ ಅರಿವು ಇರಬೇಕು, ಇದ್ದರೆ ಮಾತ್ರ ಮಾತಾಡಬೇಕು. ಆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ಅಂತೇಳಿ ಚೈತ್ರ ಕುಂದಾಪುರ ಅಂದಾಗ ಮಾನಸ ನನಗೇನು ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ, ನಿನಗೆ ಯೋಗ್ಯತೆ ಇದೆಯಾ ಫಸ್ಟ್ ಅದನ್ನು ನೋಡ್ಕೊ, ಹಾಗೆ ಹೀಗೆ ಅಲ್ಲಿ ಕುತ್ಕೊಂಡು ಭಾಷಣ ಹೊಡೆದಂಗೆಲ್ಲ ಇಲ್ಲಿ ನನ್ನ ಹತ್ರ ಮಾತಾಡೋದು ಹಂಗೆ ಹಿಂಗೆ ಅಂತೇಳಿ ಮಾನಸನು ಕೂಡ ಬಾಯಿಗೆ ಬಂದ ರೀತಿ ಮಾತಾಡ್ತಾರೆ. ಇನ್ನು ಚೈತ್ರ ಕುಂದಾಪುರ ಮಾಡೋ ಯೋಗಾಸನ ಬಗ್ಗೆ ಆಡಿಕೊಂಡು ಹೀಯಾಳಿಸಿ ಮಾತಾಡಿದಂಥ ಮಾನಸ ನಿಜಕ್ಕೂ ಒಂದು ಆಘಾತ ಅಂತ ಕೂಡ ಹೇಳ್ಬೋದು. ಯಾಕೆಂತಂದರೆ ಅವರವರ ವಿವೇಚನೆಗೆ ಬಿಟ್ಟಂಥ ಅವ್ರವ್ರು ಮಾಡೋಂಥ ಕಾರ್ಯ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಈಗ ಕಾಮಿಡಿ ನೀನು ಯಾಕೆ ಮಾಡ್ತೀಯ, ನಿನಗೇನು ಕಾಮಿಡಿ ಗೊತ್ತಿದೆಯಾ ಅಂತ ಹೇಳಿ ಅವ್ರಿಗೆ ಕೇಳಿದರೆ ಅದು ಪರಿಸ್ಥಿತಿ ಬೇರೆ.